ಆ್ಯಕ್ಚುಲಿ ನೋಡಿ, ನಮ್ಮ ಇಡೀ ಕ್ರ್ಯೂಗೆ ಬಿಗಿನಿಂಗ್ ಇನಿಷಿಯಲ್ಲೇನೆ ನೀಟಾಗಿ ಸೂಟು ಬೂಟು ಆ ಒಂದು ಗ್ರ್ಯಾಂಡಿಯರ್ ಇನಾಗ್ರೇಷನ್ ಮಾಡಿದ್ದಾರೆ. ಇದರಲ್ಲೇ ಅನ್ನಿಸ್ಬೋದು ನಮಗೂ ಎಲ್ಲ ಒಳ್ಳೆ ಗ್ರ್ಯಾಂಡ್ ಪೇಮೆಂಟು ಬರುತ್ತೆ ಅಂತ. ಓಕೆ, ಜೋಕ್ ಅಪಾರ್ಟ್, ಒಂದು ಒಳ್ಳೆ ಪ್ರಯತ್ನ ನಮ್ಮ ನಿರ್ದೇಶಕರು. ನಮಗೆ ನಿರ್ದೇಶಕರು ಅನ್ನೋಗಿನ್ನ ಗೆಳೆಯರು ಮೊದಲಿಗೆ. ಹಾಗಾಗಿ ಅವರ ಯಾವುದೇ ಒಂದು ಪ್ರಯತ್ನಕ್ಕೂ ನಮ್ಮ ಒಂದು ಸಪೋರ್ಟ್ ಅಂತೂ ಇದ್ದೇ ಇರುತ್ತೆ. ಆಮೇಲೆ ಅದು ಅಲ್ಲದೆ ಹೊಸದಾಗಿ ಪಾದಾರ್ಪಣೆ ಮಾಡ್ತಿರೋ ಹರ್ಷಿತ್, ಬೃಂದಾವನ ಪಿಕ್ಚರ್ಸು, ಹಾಗಾಗಿ ಅವರು ಕೂಡ ಒಳ್ಳೆಯದಾಗಲಿ. ನೋಡ್ತಾ ಇದ್ದೆ, ಅವರು ಅವ್ರ ತಾಯಿ ಮಾತಾಡ್ತಿರುವಾಗ ಅಷ್ಟು ಒಂದು ಎಮೋಷನ್ ಆಗಿದ್ದು, ಅದು ಇರಬೇಕು. ಯಾಕಂದರೆ ಮಗ ಒಂದು ಹೊಸ ಹೆಜ್ಜೆ ಇಟ್ಟಿದ್ದಾನೆ. ಒಂದು ಪೇರೆಂಟ್ ಸಪೋರ್ಟ್ ಮಾಡಿದ್ರೇ ಮಕ್ಳಿಗೂ ಬೆಳೆಯೋದಕ್ಕೆ ಒಂದು ಸಾಧ್ಯ. ಯಾಕಂದರೆ ಇತ್ತೀಚೆಗೆ ತುಂಬ ಜನ ಹೇಳ್ತಾರೆ ಸಿನಿಮಾ ಫೀಲ್ಡ್ ಅಂದರೆ ಹಾಗಿರುತ್ತೆ ಹೀಗಿರುತ್ತೆ ಅಂತ. ಎಲ್ಲ ಫೀಲ್ಡಲ್ಲೂ ಇದ್ದೇ ಇರುತ್ತೆ, ಪಾಸಿಟಿವ್ ನೆಗೆಟಿವ್ ಎಲ್ಲ ಫೀಲ್ಡಲ್ಲೂ ಇರುತ್ತೆ. ಆ ರೀತಿ ಅಂತ ತಾಯಿ ತಂದೆ ಸಪೋರ್ಟ್ ಮಾಡಿ ಒಂದು ಈ ಸಂಸ್ಥೆ ಬೆಳ್ಕೊಂಡು ಹೋಗಲಿ. ಅದು ಅಲ್ಲದೆ ಎರಡನೇದನ್ನು ಕೂಡ ಅನೌನ್ಸ್ ಮಾಡಿದ್ದು ವೈಪ್ ಟು, ನಂದಿ ಅವರ ನಿರ್ದೇಶನದಲ್ಲೂ ಕೂಡ. ಹಾಗಾಗಿ ಅದರಲ್ಲೂ ಕೂಡ ನಮಗೆ ಅವಕಾಶ ಸಿಗುತ್ತೆ. ಆಲ್ರೆಡಿ ಹೇಳಿದ್ದಾರೆ, ಎಲ್ಲ ಟೀಮು ಇದ್ದೀವಿ, ತೊಂದರೆ ಇಲ್ಲ. ಅದ್ರದ್ದು ಬೇಕಾದ್ರೆ ಮುಂಚೆನೇ ಅಡ್ವಾನ್ಸ್ ತಗೊತೀವಿ, ತೊಂದರೆ ಇಲ್ಲ. ಓಕೆ, ಒಂದು ಒಳ್ಳೆ ಆರ್ಟಿಸ್ಟ್ಗಳನ್ನೂ ಅಷ್ಟೇ, ಕಾಸ್ಟಿಂಗನ್ನು ಒಳ್ಳೆ ಚೆನ್ನಾಗೇ ಕಾಸ್ಟ್ ಮಾಡಿದ್ದಾರೆ. ಬೇಸಿಕಲಿ ಹರ್ಷಿತ್ ಕಾಸ್ಟಿಂಗ್ ಡೈರೆಕ್ಟ್ರು ಇರೋದ್ರಿಂದಾಗಲಿಯೂ ಕೂಡ, ಆಮೇಲೆ ನಿರ್ದೇಶಕರ ಒಂದು ಕಲ್ಪನೆಯಲ್ಲೂ ಕೂಡ ಆಯಾ ಪಾತ್ರಕ್ಕೆ ಆಯಾ ಕಲಾವಿದರನ್ನ ಆಯ್ಕೆ, ಅಂದರೆ ಸದ್ಯಕ್ಕೆ ಇಷ್ಟಿದ್ದೀವಿ, ಇನ್ನೂ ಬೇರೆ ಗೊತ್ತಿಲ್ಲ ನನಗೆ, ಬಟ್ ಇಲ್ಲಿ ಈ ರೀತಿ ಕಾಣ್ತಾ ಇದ್ದೀವಿ. ನಮ್ಮ ಹಂಡ್ರೆಡ್ ಪರ್ಸೆಂಟ್ ನಮ್ಮ ಪ್ರಯತ್ನ ಇರುತ್ತೆ. ನಿಮ್ಮ ಒಂದು ಕಲ್ಪನೆಗೆ ನಾವು ಒಂದು ಕಲ್ಲಾಗಿ ಬರ್ತೀವಿ, ನೀವು ಅದನ್ನು ಯಾವ ರೀತಿ ನಮ್ಮನ್ನು ಕೆತ್ತಿ ಒಂದು ಶಿಲೆಯಾಗಿ ಮಾಡಿ ನಿಮ್ಮ ಚಿತ್ರದಲ್ಲಿ ಹೇಗೆ ನಮ್ಮನ್ನು ತೋರಿಸ್ತೀರ ಅದು ಅಷ್ಟಕ್ಕೂ ನಾವು ನಿಮಗೆ ಸಹಕಾರ ಕೊಡ್ತೀವಿ. ಅದೇ ರೀತಿ ನಿರ್ಮಾಪಕರಿಗೂ ಅಷ್ಟೇ ಸಹಕಾರ ಕೊಡ್ತೀವಿ. ಅದೇ ರೀತಿ ಅವ್ರ ಕಡೆಯಿಂದನೂ ಕೂಡ ನಮಗೂ ಸಹಕಾರ ಬರಲಿ ಅಂತ ಕೇಳ್ಕೊತೀನಿ. ಆಲ್ the best, ಇಡೀ ಟೀಮ್ಗೆ ಒಳ್ಳೇದಾಗಲಿ. ಹ್ಞೂ ಸರ್, ಎರಡು ಸಿನಿಮಾ ಅಲ್ವಾ, ಎರಡು ಜೋಬ್ ಕಡೆ, ಇದೊಂದು ಇದು.
Thank you.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.